ಇಂಥ ಅಸ್ತ್ರ ಹೊಂದಿದ ಕೆಲವೇ ದೇಶಗಳ ಸಾಲಿಗೆ ಸೇರಿದೆ ಭಾರತ. ಈ ಲೇಸರ್ ಅಸ್ತ್ರದಲ್ಲಿ ಕ್ಷಣ ಮಾತ್ರದಲ್ಲೇ ಶತ್ರು ದೇಶಗಳ ಯುದ್ಧೋಪಕರಣಗಳು ಉಡೀಸಾಗುತ್ತ. ಏನಿದು ಡೈರೆಕ್ಟೆಡ್ ಎನರ್ಜಿ ವೆಪನ್? ಈ ಲೇಸರ್ ಅಸ್ತ್ರ ಹೇಗೆಲ್ಲ ಕೆಲಸ ಮಾಡ್ತದೆ? ಸ್ನೇಹಿತರೆ, ನೀವು ಹಾಲಿವುಡ್ನ ಸ್ಟಾರ್ ವಾರ್ ಸಿರೀಸ್ ನೋಡಿದ್ರೆ ಅದರಲ್ಲಿ ಲೇಸರ್ ಕಿರಣಗಳನ್ನು ಬಳಸಿ ಅತ್ಯಾಧುನಿಕ ವಿಮಾನ, ಡ್ರೋನ್, ಕ್ಷಿಪಣಿಗಳನ್ನು ಧ್ವಂಸಗೊಳಿಸುವಂತಹ ಸೀನನ್ನು ನೋಡಿಯೇ ಇರ್ತೀರಿ. ಇದು ಕೇವಲ ಗ್ರಾಫಿಕ್ಸ್ಗಳಲ್ಲಿ ಮಾತ್ರ ಸಾಧ್ಯ, ಇಂಥ ಅಸ್ತ್ರದ ಪ್ರಯೋಗ ಸಾಧ್ಯ ಇಲ್ಲ ಅಂತ ನೀವು ಅಂದುಕೊಂಡಿದ್ರೆ ನಿಮ್ಮ ಊಹೆ ಖಂಡಿತ ತಪ್ಪು. ಯಾಕಂದ್ರೆ ಈಗ ಭಾರತದ ಡಿ ಆರ್ ಡಿ ಒ ದೇಶೀಯ ತಂತ್ರಜ್ಞಾನವನ್ನು ಬಳಸಿ ಇಂತಹದ್ದೊಂದು ಲೇಸರ್ ಕಿರಣದ ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಿದೆ. ಡಿ ಆರ್ ಡಿ ಒದ ವಿಜ್ಞಾನಿಗಳ ತಂಡ ಸಂಪೂರ್ಣ ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವ ಡೈರೆಕ್ಟೆಡ್ ಎನರ್ಜಿ ವೆಪನ್ ಅನ್ನ ಭಾನುವಾರ ಆಂಧ್ರ ಪ್ರದೇಶದ ಕರ್ನೂಲ್ನ ಬಳಿಯಲ್ಲಿ ಪರೀಕ್ಷಿಸಿ ಯಶಸ್ವಿಯಾಗಿದೆ. ಇದರೊಂದಿಗೆ ಭಾರತವು ಲೇಸರ್ ಅಸ್ತ್ರವನ್ನು ಹೊಂದಿದ ನಾಲ್ಕನೇ ದೇಶವಾಗಲಿದೆ. ಅಮೆರಿಕ, ರಷ್ಯಾ ಮತ್ತು ಚೀನಾ ದೇಶಗಳು ಮಾತ್ರ ಈ ಅಸ್ತ್ರವನ್ನು ಹೊಂದಿತ್ತು. ಈಗ ಭಾರತವು ಕೂಡ ಆ ಸಾಲಿಗೆ ಸೇರ್ಪಡೆಯಾಗಿದೆ. ಈ ಲೇಸರ್ ಅಸ್ತ್ರ ಹೇಗೆ ಕೆಲಸ ಮಾಡುತ್ತೆ? ಈ ಡೈರೆಕ್ಟೆಡ್ ಎನರ್ಜಿ ವೆಪನ್ ಲೇಸರ್ ಅಸ್ತ್ರದಲ್ಲಿ ಇನ್ಫ್ರಾರೆಡ್ ಕಿರಣಗಳನ್ನು ಅತ್ಯಂತ ತೀಕ್ಷ್ಣ ಪ್ರಮಾಣದಲ್ಲಿ ಶತ್ರು ದೇಶಗಳ ವಿಮಾನ, ಕ್ಷಿಪಣಿ, ಡ್ರೋನ್, ಹೆಲಿಕಾಪ್ಟರ್ಗಳ ಮೇಲೆ ಹಾಯಿಸಲಾಗುತ್ತೆ. ಇದರಲ್ಲಿ ರಾಕೆಟ್, ಕ್ಷಿಪಣಿ, ಬಾಂಬ್ ದಾಳಿಗಳಿಗೆ ಸಂಪೂರ್ಣ ವಿರುದ್ಧವಾದ ತಂತ್ರಜ್ಞಾನವನ್ನು ಬಳಸಲಾಗುತ್ತೆ. ಇದರಿಂದ ಗುರಿಗೆ ಬೆಂಕಿ ಹತ್ತಿಕೊಂಡು ಅದರ ಕಾರ್ಯವಿಧಾನ ಸ್ಥಗಿತಗೊಂಡು ಅದು ಪತನಗೊಳ್ಳುತ್ತೆ. ಈ ಕುರಿತು ಡಿಆರ್ಡಿಒ ಮುಖ್ಯಸ್ಥರಾದ ಡಾಕ್ಟರ್ ಸಮೀರ್ ವಿ ಕಾಮತ್ ಅವರು ಮಾತನಾಡಿ, ಇದು ಆರಂಭ ಅಷ್ಟೇ, ಇನ್ನೂ ಅನೇಕ ಮಹತ್ವಾಕಾಂಕ್ಷೆಯ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದ್ದೇವೆ. ಸದ್ಯ ರಷ್ಯಾ, ಚೀನಾ, ಅಮೆರಿಕ ದೇಶಗಳು ಮಾತ್ರ ಇಂಥ ತಂತ್ರಜ್ಞಾನವನ್ನು ಹೊಂದಿದೆ. ಇಸ್ರೇಲ್ ಕೂಡ ಇದರ ಅಭಿವೃದ್ಧಿಯಲ್ಲಿ ತೊಡಗಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.